ಇದರಲ್ಲಿ ಯಾವುದೇ ರೀತಿ ನಾನು ಈ ಒಂದು ಸಚಿವ ಸ್ಥಾನವನ್ನು ಪಡೆದ ನಂತರ ಅಲ್ಲಿ ಅರಣ್ಯ ನಾಶಕ್ಕೆ ಎನ್ಕರೇಜ್ ಮಾಡಲಿಕ್ಕೆ ಸೈನ್ ಹಾಕಿರೋದಲ್ಲ. ಈ ಒಂದು ಕಂಪನಿಯಿಂದ ಏನು ನಮ್ಮ ದೇಶದಲ್ಲಿ ಸ್ಟೀಲ್ ಮ್ಯಾನುಫ್ಯಾಕ್ಚರ್ನಲ್ಲಿ ಇವತ್ತು ಎರಡನೇ ಸ್ಥಾನದಲ್ಲಿದ್ದೇವೆ. ಇವತ್ತು ಇದಕ್ಕೆ ಹೆಚ್ಚಿನ ಒಂದು ಆದ್ಯತೆ ಕೊಡಬೇಕು ಅನ್ನೋದು ಪ್ರಧಾನಮಂತ್ರಿಗಳ ಒಂದು ಆತ್ಮನಿರ್ಭರ್ ಕಾರ್ಯಕ್ರಮ ಏನಿದೆ, ಆ ಕಾರ್ಯಕ್ರಮದ ಅಡಿಯಲ್ಲಿ ಈ ಒಂದು ಕಾರ್ಖಾನೆಯ ಮುಖಾಂತರ ಈಗ ಬುಲೆಟ್ ಪ್ರೊಡಕ್ಷನ್ ಮಾಡ್ತಕ್ಕಂಥದ್ದೇನಿದೆ, ಅದಕ್ಕೂ ಬೇರೆ ಬೇರೆ ರೀತಿಯಲ್ಲಿ ಕೆಲವು ಹೊಸದಾಗಿ ಈ ಒಂದು ಕಂಪನಿಯಿಂದ ಕೆಲವು ಕಾರ್ಯಕ್ರಮಗಳನ್ನ ತರಬೇಕು ಅಂತಕ್ಕಂಥದ್ದು ನಾವು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ. ನಾಡಿನ ಜನತೆಗೆ ಹೇಳ್ತೀನಿ, ಇವತ್ತು ಇಲ್ಲಿ ಐರನ್ ಓರ್ ಎಕ್ಸ್ಟ್ರಾಕ್ಟ್ ಮಾಡಿ ಈ ಕಂಪನಿ ಲಾಭ ಮಾಡಲಿಕ್ಕೋಸ್ಕರ ಅಷ್ಟಕ್ಕೆ ಸೀಮಿತವಾಗಿಲ್ಲ. ಅರಣ್ಯೀಕರಣವನ್ನು ಮತ್ತೆ ಉಳಿಸಿ ಬೆಳೆಸ್ತಕ್ಕಂಥದ್ದಕ್ಕೂ ಈಗಾಗಲೇ ಗಮನ ಕೊಡ್ತಕ್ಕಂಥದ್ರಲ್ಲಿ ಆ ಕಂಪನಿಯಿಂದ ಈಗಾಗಲೇ ಹಣವೂ ಸಂದಾಯ ಆಗಿರತಕ್ಕಂಥದ್ದನ್ನು ನಿಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ.